ಜನಪ್ರಿಯ ಶಾಸಕರಾದ ಅಶೋಕ್ ರೈ ಅವರೇ, ಹಿರಿಯ ರಾಜಕೀಯ ನೇತಾರರಾದ ಹೇಮನಾಥ್ ರೈ ಅವರೇ, ಎಲ್ಲ ಆಗಮಿಸಿದ ಎಲ್ಲ ಅತಿಥಿಗಳೇ, ಇವತ್ತು ನಮ್ಮ ಕೊಂಬೆಟ್ಟು ನಿವಾಸಿಗಳಿಗೆ, ನಾನು ಕೂಡ ಕೊಂಬೆಟ್ಟು ನಿವಾಸಿ, ನಮ್ಮ ಮನೆ ಕೂಡ ಇಲ್ಲಿ ಬಹಳ ಹತ್ರದಲ್ಲೇ ಇದೆ, ಒಂದು ಸಂತೋಷದ ದಿನ. ಯಾಕೆಂದ್ರೆ ತುಂಬಾ ದಿನದಿಂದ ಇದನ್ನು ನೋಡ್ತಾ ಇದ್ದೇವೆ ನಾವು ಈ ಮಾರ್ಗವನ್ನು. ಇಲ್ಲಿ ಯಾವಾಗ್ಲೂ ನಮ್ಮಲ್ಲಿ ವರ್ಷದಲ್ಲಿ ಆರೆಂಟು ತಿಂಗಳು ಮಳೆ, ಮಳೆ ಬಂದ ಕೂಡಲೇ ಇಲ್ಲಿ ಕೆಸರು.
ಸರ್.
ನಾವಿಲ್ಲಿ ವಾಕಿಂಗ್ ಸಾಕಷ್ಟು ಜನ ಇಲ್ಲಿ ಕ್ರಿಕೆಟ್ ಆಡ್ಲಿಕ್ಕೆ, ಕಬಡ್ಡಿ ಆಡ್ಲಿಕ್ಕೆ, ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡ್ಲಿಕ್ಕೆ, ಮತ್ತೆ ವಾಕಿಂಗಿಗೆ ಎಲ್ಲದಕ್ಕೂ ಇಲ್ಲಿ ಜನ ಬರ್ತಾರೆ.
ವಾಕಿಂಗ್.
ನಾವು ಬೆಳಿಗ್ಗೆ, ನಾನು ನಿತ್ಯ ಬರುವವ, ನನ್ಗೆ ಗೊತ್ತುಂಟು, ಗ್ರೌಂಡಿನಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ನೂರು ನೂರೈವತ್ತು ಜನ ಇರ್ತಾರೆ. ಅಷ್ಟು ಜನ ಈ ಮಾರ್ಗವನ್ನು ಉಪಯೋಗ ಮಾಡ್ತಾರೆ. ಹಾಗಿರುವಾಗ ಅದಲ್ಲದೆ ಬೇರೆ ಇಲ್ಲಿ ಕಾರ್ಯಕ್ರಮ ಆಗುವಾಗ ಹತ್ರದಲ್ಲಿ ಹಾಲ್ ಇದೆ, ವಾಣಿಜ್ಯ ಸಂಕೀರ್ಣ ಇದೆ, ಎಲ್ಲರೂ ಅಲ್ಲಿ ಫುಲ್ ಆದ ಕೂಡಲೇ ಜಾಗ ಹುಡುಕುದು. ಇಲ್ಲಿ ಒಳ್ಳೆ ಈಗ ಅತ್ಯಂತ ಅನುಕೂಲ ರೀತಿಯಲ್ಲಿ ಇದನ್ನು ಕಾಂಕ್ರೀಟ್ ಹಾಕಿ ಹೊಸ, ನಾನು ಈಗಾಗಲೇ ಹೇಳಿದೆ ನೋಡಿ, ಇಷ್ಟು ಅಗಲ ಮಾಡಿ ಮಾಡಿದ್ದೀರಿ, ಅದು ಬಹಳ ಆ, ಇದು ಉಪಯೋಗಕಾರಿ ಆಗ್ತದೆ ಎಲ್ರಿಗೂ ಕೂಡ. ಇದಕ್ಕಾಗಿ ನಾನು ಹಾರ್ದಿಕವಾಗಿ ಮನಸ್ಪೂರ್ವಕವಾಗಿ ಆ, ಶಾಸಕರನ್ನ ಅಭಿನಂದಿಸ್ತೇನೆ. ಇಂಥ ಕಾರ್ಯಕ್ರಮಗಳು ಪುತ್ತೂರಿನ ಎಲ್ಲೆಡೆ ಆಗ್ತಾ ಇದೆ, ಇನ್ನೂ ವೇಗ ಪಡ್ಕೊಂಡು ಇನ್ನೂ ಜಾಸ್ತಿ ಆಗ್ಲಿ. ಆ, ಇದು ಅದರೊಂದಿಗೆ ಅವರ ಜನಪ್ರಿಯತೆ ಕೂಡ ಮೇಲೆ ಹೋಗ್ತಾ ಇದೆ. ಯಾಕಂದ್ರೆ ಕಾರ್ಯಕ್ರಮ ಜನ ಉಪಯೋಗಿ ಕಾರ್ಯಕ್ರಮ ಮಾಡಿದಾಗ ಸ್ವಾಭಾವಿಕ ಅದು ಆಗುವಂಥದ್ದು. ಆ, ಹಾಗಾಗಿ ಆ, ಮತ್ತೊಮ್ಮೆ ನಾನು ಆ, ನಮ್ಮ ಆಡಳಿತವನ್ನ ವಿಶೇಷವಾಗಿ ಎಂ ಎಲ್ ಎ ಅಶೋಕ್ ಕುಮಾರ್ ರೈ ಅವರನ್ನ ಅಭಿನಂದಿಸಿ, ಈ ಸಂದರ್ಭದಲ್ಲಿ ನನ್ನನ್ನು ಕರೆದದಕ್ಕಾಗಿ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಆ, ಧನ್ಯವಾದ ಹೇಳುತ್ತಾ ನನ್ನ
ಸರ್, ಇದು ತುಂಬಾ ವರ್ಷದ ಬೇಡಿಕೆ.
ಎರಡು ಎರಡು ಮಾತು ಮುಗಿಸ್ತೇನೆ. ಇದನ್ನು ತುಂಬಾ ವರ್ಷದಿಂದ ಇಲ್ಲಿ ಕೇಳ್ತಾ ಇದ್ವಿ, ಎಲ್ಲರೂ ಕೂಡ ಕೇಳ್ತಾ ಇದ್ರು. ಇಲ್ಲಿ ಒಂದು ಯಾಕೆ ಅದನ್ನು ಅಷ್ಟು ಬಿಟ್ಟಿದ್ದೀರಿ, ಅರ್ಧ ಆಗಿದೆ, ಅರ್ಧದವರೆಗೆ ಆಗಿತ್ತು ಮೊದಲೇ, ಅದು ಅರ್ಧದಿಂದ ನಂತರ ಅದು ಸುಮಾರು ಸಮಯದಿಂದ ಆಗ್ಲಿಲ್ಲ, ಅದು ಆಗಿಯೂ ಪ್ರಯೋಜನ ಇಲ್ಲ ಅಂತ ಹೇಳುವ ರೀತಿಯಲ್ಲಿ, ಯಾಕಂದ್ರೆ ಕೆಸರಾಗ್ತದೆ ಹೋಗುವಾಗ, ಈ ರೀತಿ ಇತ್ತು. ತುಂಬಾ ವರ್ಷದ ಬೇಡಿಕೆ ಇವತ್ತು ಈಡೇರಿದೆ.